ನಮ್ಮ ಕೌನ್ಸಿಲರ್ ಕಳಿಸ್ಬೇಕು. ಇದು ಎಷ್ಟೋ ದಿನದ ಕನಸು. ಇವೆಲ್ಲ ಮಾಡ್ಬೇಡ ಗುರು. ಫಸ್ಟ್ ಬಿಲ್ಡಿಂಗ್ ಎಲ್ಲ ತೊಗೊಂಬ ಗುರು. ಬಿಲ್ಡಿಂಗ್ ಬರೋ ಫಸ್ಟ್ ಹೇಳಿದ್ದೀನಿ.
ಎಷ್ಟು
ಅಣ್ಣ, ನಮ್ಮ ಸಂಘ, ನಮ್ಮ ಸಂಘ. ಓದ್ಲ ಸರ್ ಹಂಗೆ? ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭಾ, ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘ ಸಹಕಾರದೊಂದಿಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸ್ವಚ್ಛತಾ ಪೌರ ಕಾರ್ಮಿಕರ ಮಹಾಸಂಘ.
ಆಫೀಸ್ ಪೂಜೆ ಮಾಡ್ತಾ ಇದ್ದಾರೆ.
ಜೈ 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 ಮೈಸೂರು ನಾರಾಯಣ.
ಆಫೀಸ್ ಪೂಜೆ ಮಾಡ್ತಾ ಇದ್ದೀರಾ?
ಸರ್, ಅಧ್ಯಕ್ಷರೇ, ಎಲ್ಲ ಆಗೈತು. ನೀವು ಬರೋದೊಂದೇ, ನೀವು ಅಧ್ಯಕ್ಷರು ಬರೋದೊಂದೇ.
ನೀನೊಂದು
ಹಾಂ, ಎಲ್ಲ ಕಾಯ್ತಾ ಇದೀವಿ ಒಂದು.
ನಾವು ಬ್ಲಾಸ್ಟರ್ ಇಲ್ಲ ಅಣ್ಣ.
ಏನ್ ಬ್ಲಾಸ್ಟರಪ್ಪ?
ನಿಮ್ದು ಇನ್ನೊಂದು
ಅದು ಏನ್?
ಎಲ್ಲಿದೆ? ಯಾರು ಸುರ್ರಿ ಅಣ್ಣ, ಎಲ್ಲ ಅಣ್ಣ.
ಏನ್ ಕೊಟ್ಟಣ್ಣ? ಇಲ್ಲಪ್ಪ ನನ್ಗೆ.
15 ಜನ ಪದವೀಧರ ಜನರೆಲ್ಲರೂ ಇದು ಸಾಕಾಗ್ತಾ ಇಲ್ಲ ಮತ್ತು ದೊಡ್ಡದು ಕೊಡ್ಬೇಕಂತಿದ್ರು ಅದಕ್ಕೂ ಒಪ್ಕೊಂಡಿದ್ದಾರೆ ಕಮಿಷನರ್ ಕೊಡ್ತೀನಿ ಅಂತ ಹೇಳಿ.
ಟಿಫನ್
ಪೌರ ಕಾರ್ಮಿಕರ ದಿನಾಚರಣೆಯ ಸಂದರ್ಭದಲ್ಲಿ ಬಿಬಿಎಂಪಿಯ ಸಮಸ್ತ ಪೌರ ಕಾರ್ಮಿಕರಿಗೆ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಜೊತೆಗೆ ನಮ್ಮ ಸಂಘ ಕಳೆದ 20 ವರ್ಷಗಳಿಂದ ಬಿಬಿಎಂಪಿ ಬೆಂಗಳೂರು ನಗರದ ಎಲ್ಲ ಪೌರ ಕಾರ್ಮಿಕರಿಗೋಸ್ಕರ ಹಲವಾರು ಹೋರಾಟಗಳನ್ನ ಮಾಡಿ ಇವತ್ತು ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಲಿಕ್ಕೆ ಕಾರಣ ಆಗಿದೆ. ಜೊತೆಗೆ ವೇತನ ಹೆಚ್ಚಳವನ್ನು ನಮ್ಮ ಸಂಘದಿಂದನೇ ಆಗಿದೆ. 7,000 ಇದ್ದಿದ್ದು ವೇತನ 17,000 ಮಾಡಿದೆ. ಇಷ್ಟೆಲ್ಲ ಆಗಿದ್ರೂ ಸಹ ನಮಗೆ ಕೆಲಸದ ಭದ್ರತೆ ಇಲ್ಲ ಅಂತೇಳಿ ದೊಡ್ಡ ಹೋರಾಟ ಮಾಡಿ ಇವತ್ತು ಗುತ್ತಿಗೆ ಯಾರು ನೇರ ಪಾವತಿ ಕೆಲಸ ಮಾಡೋ ಪೌರ ಕಾರ್ಮಿಕರಿಗೆ ಕಾಯಂ ಮಾಡೋಕ್ಕೆ ಒಂದು ಅವಕಾಶವನ್ನು ನಮ್ಮ ಸಂಘದಿಂದ ಆಗಿದೆ. ನಮ್ಮ ಸಂಘದ ಎಲ್ಲ ಕಮಿಟಿಯ ಪದಾಧಿಕಾರಿಗಳು ಎಲ್ಲರೂ ಸೇರಿ ಹೋರಾಟ ಮಾಡಿರೋದ್ರಿಂದ ಇವತ್ತು ಗುತ್ತಿಗೆ ಪದ್ಧತಿ ರದ್ದಾಗಿ ಎಲ್ರಿಗೂ ಕಾಯಮಾತಿ ಆಗಲಿಕ್ಕೆ ಆಗಿದೆ. ಮೊದಲ ಹಂತವಾಗಿ 3600 ಜನಕ್ಕೆ ಕಾಯಮಾತಿಗೆ ಆದೇಶ ಮಾಡಿದ್ರು. ನಾವು ಮತ್ತೆ ಹೋರಾಟ ಮಾಡಿ ಎಲ್ರಿಗೂ ಮಾಡಿ ಇಲ್ಲಿ 15,000 ಜನ ಪೌರ ಕಾರ್ಮಿಕರು ನೇರ ಪಾವತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಏಕಕಾಲಕ್ಕೆ ಕಾಯಂ ಮಾಡಬೇಕಂತ ನಾವು ಹೋರಾಟ ಮಾಡಿದ್ಮೇಲೆ ಸರ್ಕಾರ ತೀರ್ಮಾನ ತೆಗೆದುಕೊಂಡು ಒಂದು 11,300 ಜನ, ತಿರುವ ಎರಡನೇ ಹಂತದಲ್ಲಿ 12,800 ಜನಕ್ಕೆ ಒಟ್ಟಿಗೆ ಸೇರಿ ಕಾಯಮಾತಿ ಆಗಕ್ಕೆ ಸರ್ಕಾರದ ಆದೇಶ ಆಗಿದೆ. ಅದರ ಪ್ರಕ್ರಿಯೆ ಪ್ರಾರಂಭ ಆಗಿ ಎಲ್ಲ ವಲಯವಾರು ಕಚೇರಿಗಳಿಂದ ಅರ್ಜಿಗಳನ್ನ ಸಂಗ್ರಹ ಮಾಡಿ ಹೆಡ್ ಆಫೀಸ್ ತಗೊಂಡ್ಬಂದಿದ್ದಾರೆ. ಈಗ ಕಾಯಮಾತಿ ಇನ್ನೊಂದು ತಿಂಗಳಲ್ಲಿ ಮಾಡ್ತೀರಂತ ಕಮಿಷನರು ನಿನ್ನೆ ಹೇಳಿದ್ದಾರೆ. ಎಲ್ಲರಿಗೂ ಕಾಯಮಾತಿ ಆದೇಶ ಕೊಡ್ತೀವಂತ. ಇದು ಸಾಮಾನ್ಯ ವಿಷಯ ಅಲ್ಲ. ಇಡೀ ಭಾರತ ದೇಶದ ಯಾವುದೇ ರಾಜ್ಯದಲ್ಲಿ ಗುತ್ತಿಗೆ ಪೌರ ಕಾರ್ಮಿಕರನ್ನ ಕಾಯಮಾತಿ ಮಾಡಿರೋ ನಿದರ್ಶನಗಳಿಲ್ಲ. ಎಲ್ಲ ಗುತ್ತಿಗೆಯಲ್ಲಿದ್ದಾರೆ. ಆದರೆ ಇಲ್ಲಿ ಗುತ್ತಿಗೆ ಪದ್ಧತಿ ರದ್ದಾಗಿ ಮತ್ತೆ ಈಗ ಕಾಯಮಾತಿಗೆ ಆಗಬೇಕಾದ್ರೆ ನಮ್ಮ ರಾಜ್ಯ ಸಂಘಟನೆ ಮತ್ತು ಬೆಂಗಳೂರು ನಗರದ ಎಲ್ಲ ಕಮಿಟಿಯ ಸದಸ್ಯರು, ಪೌರ ಕಾರ್ಮಿಕರು, ಮೇಸ್ತ್ರಿಗಳು ಎಲ್ಲರೂ ಕಾರಣ ಇದಕ್ಕೆ. ಹಾಗಾಗಿ ಇವತ್ತು ನಮಗೆ ನಮ್ಮ ಸಂಘಟನೆಗೆ ಒಂದು ಕೊಠಡಿ ಕೊಡಬೇಕು ಅಂತ ನಾವು ಡಿಮ್ಯಾಂಡ್ ಮಾಡಿ ಹಲವಾರು ವರ್ಷಗಳಿಂದ ಒತ್ತಾಯ ಮಾಡಿದ್ವು. ಅದನ್ನು ಪರಿಗಣನೆಗೆ ತೆಗೆದುಕೊಂಡು ಇವತ್ತು ಕೊಠಡಿಯನ್ನು ನಮಗೆ ಅಲಾಟ್ ಮಾಡಿದ್ದಾರೆ. ನಮ್ಮ ಸಂಘದಲ್ಲಿ ಸುಮಾರು 10,000 ಜನ ನೇರ ಪಾವತಿ ಪೌರ ಕಾರ್ಮಿಕರು ಮೆಂಬರ್ ಆಗಿದ್ದಾರೆ. ಆದ್ದರಿಂದ ಕಮಿಷನರ್ ಅವರೆಲ್ಲ ತಿಳ್ಕೊಂಡು ನಮ್ಮ ಸಂಘಟನೆಯ ಶಕ್ತಿಯನ್ನು ತೆಗೆದುಕೊಂಡು ಅವರು ಇವತ್ತು ನಮಗೆ ಈ ಒಂದು ಕಚೇರಿಯನ್ನು ಸಂಘದ ಬಿಬಿಎಂಪಿ ಸ್ವಚ್ಛತಾ ಕಾರ್ಮಿಕರ ಸಂಘಕ್ಕೆ ಒಂದು, ನಮ್ಮ ಸಂಘಕ್ಕೆ ಒಂದು ಕಚೇರಿಯನ್ನು ಕೊಟ್ಟಿರೋದು ಸಂತೋಷದ ವಿಷಯ. ಹಾಗಾಗಿ ನಮ್ಮ ಬಿಬಿಎಂಪಿಯ ಕಮಿಷನರ್ಗೂ, SWM ಅಧಿಕಾರಿಗಳಿಗೂ, ಇದಕ್ಕೆ ನಮಗೆ ಕಚೇರಿಯನ್ನು ನೀಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಎಲ್ರಿಗೂ ನಮ್ಮ ಕಮಿಟಿ ವತಿಯಿಂದ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಜೈ ಭೀಮ್.
ಕರ್ನಾಟಕ ನಗರ ಪಾಲಿಕೆ ನಗರಸಭೆ ಪುರಸಭೆ ಪೌರ ಕಾರ್ಮಿಕರ ಮಹಾಸಂಘದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮೈಸೂರು ನಾರಾಯಣ್ ಸರ್ಗೂ ಹಾಗೂ ಶಿವಣ್ಣವ್ರಿಗೂ, ರಾಜ್ಯ ವರ್ಕಿಂಗ್ ಪ್ರೆಸಿಡೆಂಟ್ ರಾಜ ಅವ್ರಿಗೂ ಹಾಗೂ ಬೆಂಗಳೂರು ನಗರ ಕಮಿಟಿ ಎಲ್ಲ ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿದ್ರಿಗೂ, ಎಲ್ಲ JHA ಮೇಲ್ವಿಚಾರಕರು, ಇವತ್ತು ನಮ್ಮ ತಮ್ಮನ ಮದುವೆಗೆ ತಾವೆಲ್ಲರೂ ಬಂದಿದ್ದೀರಾ. ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅಣ್ಣ, ಮೈಸೂರು ನಾರಾಯಣ ಸಂಘ ವತಿಯಿಂದ ನಮಗೆ ಬಿಬಿಎಂಪಿ ವತಿಯಿಂದ ಆಫೀಸ್ ಸಿಕ್ಕಿದೆ. ಅದು ನಮ್ಮ ಕಮಿಟಿಗೆ ಕೊಟ್ಟ ಒಂದು ಜಯ. ಇದೇ ರೀತಿ ನಮ್ಮ ಕಮಿಟಿ ಪರವಾಗಿ ಪೌರ ಕಾರ್ಮಿಕರಿಗೂ, ಮೇಲ್ವಿಚಾರಕರಿಗೂ, ಎಲ್ಲರಿಗೂ ಕಾಯಂ ಒಂದು ಏನಿದೆಯೋ ಅದ್ರ ಬಗ್ಗೆ ಹಾಗೂ ಆಟೋ ಡ್ರೈವರ್ ಹೆಲ್ಪರ್ ಬಗ್ಗೆ ಕೂಡ ಒಂದು ಅಧಿಕಾರಿಗಳು ನಾವು CM, deputy CM ಅವ್ರಿಗೂ ನಾವೆಲ್ಲ ಇನ್ನೊಂದ್ಸರಿ ಮನವಿ ಮಾಡಿ ನಮಗೆ ಏಕಕಾಲಿಕ ಎಲ್ಲರೂ ಕಾಯಂ ಮಾಡಬೇಕು, ಕಾಯಂ ಪತ್ರ ಅತಿ ಶೀಘ್ರದಲ್ಲಿ ಕೊಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರವರ ನೇತೃತ್ವದಲ್ಲಿ ನಾವೆಲ್ಲ ಕಮಿಟಿ ಪದಾಧಿಕಾರಿಗಳು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಂತ ತಮ್ಮನ್ನೆಲ್ಲರೂ ಕೋರ್ಕೊತಾ ಇದ್ದೀನಿ. ಯಾಕಂದರೆ ನಾವು ಆಫೀಸು ಇಲ್ಲಿ ಕೊಟ್ಟರು ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ನಾವು ಕಾಯಂ ಪತ್ರ ಕೊಡೋವರೆಗೂ ನಮ್ಮ ಹೋರಾಟ ನಿಲ್ಬಾರ್ದು. ಮೇಲ್ವಿಚಾರಕರಿಗಾಗಲಿ, ಪೌರ ಕಾರ್ಮಿಕರಿಗಾಗಲಿ, ಆಟೋ ಡ್ರೈವರ್, ಹೆಲ್ಪರ್, ಲೋಡರ್ ಅವರಿಗೆ ನಮ್ಮ ಮೈಸೂರು ನಾರಾಯಣ್ ಸರ್ ವತಿಯಿಂದ, ನಮ್ಮ ಕಮಿಟಿ ವತಿಯಿಂದ ಅವ್ರಿಗೆಲ್ಲರಿಗೂ ಒಳ್ಳೇದಾಗಬೇಕಂತ ನಾನು ಮಾತಾಡಿ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಭೀಮ್.
ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನಗರಸಭಾ ಪುರಸಭಾ ಮಹಾಸಂಘ ಮೈಸೂರು ನಾರಾಯಣ ಸಂಘ ವತಿಯಿಂದ ಇವತ್ತು ನಿಜವಾಗ್ಲಂದ್ರೆ ನಮಗೆ ತುಂಬ ಹೆಮ್ಮೆ. ಯಾಕಂದರೆ 25 ವರ್ಷ ಹೋರಾಟ. ಇವತ್ತು 600 ರೂಪಾಯಿಂದ ಕೂಲಿ ಮಾಡಿ ಫ್ರೀಡಮ್ ಪಾರ್ಕ್ ಎಷ್ಟೋ ಸ್ಟ್ರೈಕ್ ಮಾಡಿದ್ದೀವಿ, ಮತ್ತು ಹೆಡ್ ಆಫೀಸ್ ಮಾಡಿ, ಬಣ್ಣ ಪಾರ್ಕ್ ಎಲ್ಲ ಮಾಡಿ ಇವತ್ತು ನಮ್ಮ ಹಕ್ಕು ನಮ್ಮ ಪಡ್ಕೊಂಡು ಜಯ ಗಳಿಸ್ಕೊಂಡಿದ್ದೀವಿ. ಇವತ್ತು ಕಾಯಂ ಆಗಬೇಕಾದ್ರೆ ಮಾಸ ಮಾಸ ಅಲ್ಲ, ಇದು ಇತಿಹಾಸ ಚರಿತ್ರೆ ಇದು. ಯಾಕಂದ್ರೆ ಇಡೀ ರಾಜ್ಯಕ್ಕೆ ಮೈಸೂರು ನಾರಾಯಣ ಸಂಘದಿಂದ ಬರೀ ಬೆಂಗಳೂರಿಗಲ್ಲ, ಇಡೀ ರಾಜ್ಯಕ್ಕೆ ಕಾಯಂ ಮಾಡಿಸ್ತಾ ಇದ್ದಾರೆ. ಬರೋ ತಿಂಗಳಲ್ಲಿ ಅಣ್ಣವರು ಸಿದ್ದರಾಮಯ್ಯ ಸಾಹೇಬರು ಡೇಟ್ ತಗೊಂಡು, DCM ಸಾಹೇಬರು ಡೇಟ್ ತಗೊಂಡು ಕಾಯಂ ಪತ್ರ ಅಲ್ಲಿ ದೊಡ್ಡ ಫಂಕ್ಷನ್ ಮಾಡಿ ಪ್ಯಾಲೇಸ್ ಗ್ರೌಂಡಲ್ಲಿ ಅಲ್ಲೊಂದು 50 ಜನಕ್ಕೆ ಕಾಯಂ ಪತ್ರ ವಿಸ್ತರಣೆ ಮಾಡಿ ಅಲ್ಲಿಂದ ಮತ್ತೆ ಎಲ್ಲ AW ಆಫೀಸಲ್ಲಿ ಕಾಯಂ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದಾರೆ ಅಣ್ಣವರು ಸಾಹೇಬರು. ಸಾಹೇಬರು ಡೇಟ್ ಕೊಡ್ತೀನಿ ಅಂತ ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬರು. ಮತ್ತೆ ಎಲ್ಲ ಝೋನಿಂದ ಎಲ್ಲ ಅಪ್ಲಿಕೇಶನ್ ಬಂದಿದೆ. ಎಲ್ಲ DC admin ಸರ್ಗೆಲ್ಲ ನಾವು ಅದು ಎಲ್ಲ ಚೆಕ್ ಮಾಡಿದಕ್ಕಿಲ್ಲ, ಎಲ್ಲ ಝೋನಿಂದ ಎಲ್ಲ ಅಪ್ಲಿಕೇಶನ್ ಬಂದಿದೆ. ನಮ್ಗೆ ಇನ್ನೇನು ಸರ್ಕಾರ ಟೈಮ್ ಕೊಟ್ಟರೆ ಆ ಟೈಮ್ಗೆ ನಾವೆಲ್ಲ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಬೋನಸ್ಸು ಏನು ಬೋನಸ್ಸು ಈ 22,000 ಆಗೋದು 8,000 ಆಗಿದೆ ಆರ್ಡ್ರು. 8,000 ಅಂದರೆ ಬರೋ ಕಾಯಂ ಆದ್ಮೇಲೆ ಮಿಕ್ಕಿದವ್ರು ಲೆಕ್ಕ ಹಾಕಿ ಮಿಕ್ಕಿದ್ದು ಉಳಿದಿದ್ದು ನಾವು ಕೊಡ್ತೀವಿ, ಕಾಯಂ ಆದ್ಮೇಲೆ ಕೊಡ್ತೀವಿ ಅಂತ ಒಪ್ಕೊಂಡವ್ರೆ. ಹಾಗಾಗಿ ಇದು ನಮ್ಗೆ ನಿಜವಾಗ್ಲೂ ಅಂದರೆ ಇವತ್ತು ಆಫೀಸು ಸಿಕ್ಕಿರೋದು ನಮ್ಮ ಮೈಸೂರು ನಾರಾಯಣ ನಮ್ಮ ಟೀಮ್ ಎಲ್ಲ ಇರೋದ್ರಿಂದ ನಾವು ಇಲ್ಲಿ ಸುಮಾರು ಅಣ್ಣವ್ರು ಹೇಳ್ದಂಗೆ 12-13 ಸಾವಿರ ಜನ ಮೆಂಬರ್ಶಿಪ್ ಇದ್ದೀವಿ. ಈ ಮೆಂಬರ್ಶಿಪ್ಪಿಂದ ಈಗ ನಮಗೆ ನಮ್ಮ ಕಮಿಷನ್ ನೋಡಿಕೊಂಡು ಹೌದು ಇವ್ರದ್ದು ತುಂಬ ಬಲವಾದ ಸಂಘ, ಈಗಿರೋ DPS ಪೌರ ಕಾರ್ಮಿಕ ಸಂಘದಲ್ಲಿ ಇರೋದು ಅಂತ ಹೇಳ್ಬಿಟ್ಟು ಆಫೀಸ್ ಕೊಟ್ಟಿದ್ದಾರೆ. ಇದು ಪ್ರತಿಯೊಂದು ಕಾಯಂ ಆಗಿರೋದಂದ್ರೆ ಮೈಸೂರು ನಾರಾಯಣ.
ನೋಡಿ, ಈ ದಿನ ಒಂದು ವಿಶೇಷವಾದ ದಿನ. ಆ ವಿಶೇಷವಾದ ದಿನದಲ್ಲಿ ನಮ್ಮ ನಾಡಪ್ರಭು ಕೆಂಪೇಗೌಡರ ದಿನಾಚರಣೆ ಆಗಿದೆ. ಹಾಗೂ ಬೆಂಗಳೂರು ಯೋಗಕ್ಷೇಮವಾಗಿರಲು ಎಂದು ತಾಯಿ ಲಕ್ಷ್ಮೀದೇವಿಯ ಪ್ರತಿಮೆಯ ಅವ್ರಿಗೆ ಪೌರ ದಿನಾಚರಣೆ ಆಗಿದೆ. ಹಾಗೂ ನಮ್ಮ ಪೌರ ಕಾರ್ಮಿಕರಿಗೂ ಅತಿ ವಿಜೃಂಭಣೆಯಿಂದ ಪೌರ ಕಾರ್ಮಿಕರ ಮಹೋತ್ಸವ ನಡೀತಾ ಇದೆ. ಹಾಗೂ ಈ ದಿನ ವಿಶೇಷವಾದ ದಿನ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭಾ, ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘದ ಒತ್ತಾಯದ ಹಲವಾರು ವರ್ಷಗಳಿಂದ ಒತ್ತಾಯ ಮಾಡಿರ್ತೀವಿ. ನಮ್ಮ ಬಿಬಿಎಂಪಿಯ ಮುಖ್ಯ ಆಯುಕ್ತರಾದ ತುಷಾರ್ ಗಿರಿನಾಥ್ ಬಳಿ ಹಾಗೂ ಸ್ಪೆಷಲ್ ಕಮಿಷನರ್ ಹರೀಶ್ ಕುಮಾರ್ ಅವರ ಬಳಿ ಹಾಗೂ ಜಂಟಿ ಆಯುಕ್ತರ ಬಳಿ ಸುದೀರ್ಘವಾಗಿ ನಮ್ಮ ಕಮಿಟಿಯ ಪದಾಧಿಕಾರಿಗಳೆಲ್ಲರೂ ಸಹ ಹಲವಾರು ಹಲವಾರು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿರ್ತೀವಿ. ಏನಂತ ನಮಗೆ ಒಂದು ಕಚೇರಿಯಲ್ಲಿ ಬಿಬಿಎಂಪಿ ಆವರಣದಲ್ಲಿರುವಂಥ ಕಚೇರಿ ಕೊಡಬೇಕೆಂದು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರ್ತೀವಿ. ಆವಾಗ ಅವ್ರಿಗೆ ಕಣ್ತೆರೆಸಿರ್ತೀವಿ ನಮ್ಮ ಸಂಘದ ವತಿಯಿಂದ ಏನೇನು ಹೋರಾಟಗಳು ಮಾಡಿದ್ದೀವಿ ಅಂತ. ಇಡೀ ಭಾರತ ದೇಶದಲ್ಲೇ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಕಾಯಂ ಆಗಿದೆ, ಇಡೀ ಭಾರತದಲ್ಲಿ ಎಲ್ಲೂ ಆಗಿಲ್ಲ. ಆ ಕಾಯಂ ಆಗಲು ಬಡವರ ಬಂಧು, ದೀನದಲಿತರ ನಾಯಕ, ಪೌರ ಕಾರ್ಮಿಕರ ಆಶಾಕಿರಣ, ಮೇಸ್ತ್ರಿಗಳ ಆರಾಧ್ಯ ದೈವ ಎಂದೇ ಖ್ಯಾತಿಗೊಂಡಿರುವ ಶ್ರೀ ಮೈಸೂರು ನಾರಾಯಣ ಹಾಗೂ ನೇರ ದಿಟ್ಟ ನಿರಂತರ ಅಧ್ಯಕ್ಷರಾದ ನಮ್ಮ ಸುರೇಶ್ ಬಾಬು ಅಣ್ಣನವರ ನೇತೃತ್ವದಲ್ಲಿ ಹೋರಾಟಗಳು ಮಾಡಿದಾಗ ಸರ್ಕಾರನೇ ಮಣಿತು. ನಮ್ಮ ಹೋರಾಟಗಳನ್ನು ನೋಡಿ ಸರ್ಕಾರನೇ ಅಧಿಕಾರಿಗಳೆಲ್ಲ ದಿಕ್ಕಾಪಾಲಾಗಿ ಓಡಿದ್ರು. ಓ, ಮೈಸೂರು ನಾರಾಯಣ ಸಂಘದವರು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರೆ ಇವ್ರಿಗೊಂದು ಕಾಯಂದು ಪ್ರಮಾಣ ಪತ್ರನೇ ಇವರು ಮಣಿಯೋದು ಅಂತ ಸರ್ಕಾರ ಮನದಟ್ಟು ಸಿಎಂ, ಈ ನಾಡ ದೊರೆ ಸಿಎಂ ಸಿದ್ದರಾಮಯ್ಯ ಅವರು ಹಾಗೂ ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಬಳಿ ಅವರು ಇಬ್ರು ಹಲವಾರು ಬಳಿ ಮೀಟಿಂಗ್ ಮಾಡಿ ನಮ್ಗೆ ಕಾಯಂಗೆ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಇನ್ನೇನು ಕೆಲವೇ ದಿನಗಳಲ್ಲೇ, ಇನ್ನೊಂದು 2-3 ದಿನದಲ್ಲಿ ಪ್ರಮಾಣ ಪತ್ರನೂ ಸಹ ಸಿಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಅದ್ದೂರಿಯಾಗಿ ನಮ್ಮ ಸಂಘದ ಬೆಂಗಳೂರು ಏನ್ ನಮ್ಮ ಕಮಿಟಿಯವರೆಲ್ಲರ ದೊಡ್ಡ ದೊಡ್ಡವರೆಲ್ಲ ಮೇಧಾವಿಗಳಿದ್ದಾರೆ, ಅವರ ನೇತೃತ್ವದಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರವರ ನೇತೃತ್ವದಲ್ಲಿ ನಮ್ಮ ನಾಡ ದೊರೆ ಸಿದ್ದರಾಮಯ್ಯ ಅವರು ಹಾಗೂ ಡಿ.ಕೆ. ಮಹಾರಾಜ್, ಡಿ.ಕೆ. ಶಿವಕುಮಾರ್ ಅವ್ರನ್ನ ಕರೆಸಿ ನಮ್ಮ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಬೃಹತ್ ಪೌರ ಕಾರ್ಮಿಕರ ಮಹೋತ್ಸವ ನಡೀತದೆ. ಸುಮಾರು 1 ಲಕ್ಷ ಜನ ಸೇರಿ ಇಡೀ ಕರ್ನಾಟಕದಲ್ಲಿ ಏನಂದ್ರೆ ನಮ್ಮ ಸಂಘ ಬಂದು 32 ಜಿಲ್ಲೆಗಳಲ್ಲಿದೆ. ಆ 32 ಜಿಲ್ಲೆಗಳ ಪದಾಧಿಕಾರಿಗಳು, ಪೌರ ಕಾರ್ಮಿಕರು, ಆಟೋ ಚಾಲಕರು, ಹೆಲ್ಪರ್ಗಳು, ಲೋಡರ್ಗಳೆಲ್ಲ ಸೇರಿ ಸುಮಾರು 1-1.5 ಲಕ್ಷ ಜನ ಸೇರಿ ಈ ನಾಡ ದೊರೆ ಸಿದ್ದರಾಮಯ್ಯ ಅವರಿಗೆ ಹಾಗೂ ಬೆಂಗಳೂರು ಉಸ್ತುವಾರಿ ಸಚಿವರಾದ DCM DK. Shivakumar ಅವರಿಗೆ ಅದ್ದೂರಿಯಾಗಿ ಸನ್ಮಾನದ ಕಾರ್ಯಕ್ರಮ ಇದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ, ಈ ವಿಶೇಷವಾದ ಸಂದರ್ಭದಲ್ಲಿ ನಮ್ಮ ನಗರಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ನಮ್ಮ ಹೆಬ್ಬಾಳ ನಗರ ಜನ ನೇತೃತ್ವದಲ್ಲಿ, ಈ ಕಮಿಟಿಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ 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 ಮೈಸೂರು ನಾರಾಯಣ.